ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೇನಂತಂದರೆ ನಮ್ಮ ಸ್ಥಳೀಯದ ಸ್ಥಳೀಯದಲ್ಲಿ ಅಂದರೆ ಲೋಕಲಲ್ಲಿ ಒಂದು ಇತಿಹಾಸ ಇದೆ. ಆ ಇತಿಹಾಸದ ಬಗ್ಗೆ ನಾನು ಇವತ್ತೇನಾದ್ರು ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಅದು ಎಲ್ಲಿ ಅಂತಂದರೆ ನಮ್ಮ ದೊಡ್ಡ ಸೀಬಿ ಹತ್ರ. ದೊಡ್ಡ ಸೀಬಿ ಹತ್ರ ಅಲ್ಲಿ ಒಂದು ಪಾಂಡವರ ಬಂಡೆ ಅಂತಿದೆ. ಅದು ತುಂಬ ಜನಗಳಲ್ಲಿ ಜನಗಳಿಂದ ನಾನು ಸ್ವಲ್ಪ ಮಾಹಿತಿಗಳನ್ನ ಕೇಳ್ಪಟ್ಟೆ, ಆ ಬಂಡೆ ವಿಶೇಷತೆ ಏನು ಅಂತ ಹೇಳ್ಬಿಟ್ಟು. ಒಟ್ಟಾರೆ ಇವತ್ತು ನಾವೇನು ಮಾಡೋಣ ಅಂತಂದರೆ ಈ ಪಾಂಡವರ ಬಂಡೆ ಒಂದು ರೋಚಕ ಬಂಡೆ ಬಗ್ಗೆ ತಿಳ್ಕೊಳಕ್ಕೆ ಹೋಗೋಣ ಬನ್ನಿ. ನನಗೂ ತುಂಬ ಕುತೂಹಲ ಇದೆ, ಖಂಡಿತ ಬನ್ನಿ ತಿಳ್ಕೊಳ್ಳೋಣ, ಇನ್ಯಾಕೆ ತಡ. ಈಗ ಏನು ಈ ದೊಡ್ಡ ಸೀಬೆಯಲ್ಲಿ ಒಂದು ಪಾಂಡವರ ಬಂಡೆ ಅಂತಿದ್ಯಂತಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನು ಗೊತ್ತು ಸ್ವಲ್ಪ ಮಾಹಿತಿ ಕೊಡಿ.
ಪಾಂಡವರ ಬಂಡೆ ಅಂದರೆ ಆ ಯುಗದಲ್ಲಿ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಅದು ಪಾಂಡವರ ಬಂಡೆ ಅಂತ ಹೆಸರು ಬಂದೈತೆ.
ಹ್ಞೂ
ಅಂದರೆ ಆ ಅಣ್ ಆ ಒಂದು ದೊಡ್ಡ ಬಂಡೆ, ಹಳ್ಳದ ಪಕ್ಕ ಒಂದು ಬಂಡೆ ಐತಲ್ಲ, ಆ ಬಂಡೆ ಮೇಲೆ ಮೂರು ಕಲ್ಲಿಟ್ಬಿಟ್ಟು ದೊಡ್ಡ ಎತ್ತರದಂಥ ಬಂಡೆನ ಐದೇ ಜನ ಎತ್ತಿಕ್ಕಿದ್ದಾರೆ. ಇವತ್ತು ಐವತ್ತು ಜನ ಎತ್ತಿಕ್ಕಿದಂಥ ಕಲ್ಲ ಐದೇ ಜನ ಎತ್ತಿಕ್ಕಿರಿ. ಆ ಇದಕ್ಕೆ ಅದರಡಿಯಲ್ಲಿ ಕೂಕಮದು, ಮಳೆ ಬಂದರೆ ನಿಂತ್ಕೊಂಬ ಮಲಗೋದು, ತಂಗೋದು ಎಲ್ಲ ಮಾಡ್ಕೊಂಡು ಇದು ಮಾಡೇವ್ರಿ. ಆ ಇದಕ್ಕೆ ನಾವೇ ಮಾಡಿಬಿಟ್ಟಿದ್ವಿ ಪಾಂಡು ಪಾಂಡವರ ಬಂಡೆ ಅಂತಂದು ಹಿಂದಿಂದಲೂ ಹೆಸರುವಾಸಿ ಬಂದೈತಿ. ಅದು ಪಾಂಡವರು ವನವಾಸ ಮಾಡಿದ್ದಂಥ ಆ ಜಾಗ.
ಹ್ಞೂ
ಇಷ್ಟಾಗ್ಲ ಸುಮಾರು ನಾಲ್ಕು ಕಡೆ ಕಲ್ ಕೊಟ್ಟಿಲ್ಲ, ಮೂರು ಬ ಮೂ ಇತ್ಲಿಗೂ ಅಲ್ಗೂ ಅಲ್ಗೂ ಮೂರು
ಹ್ಞೂ
ಇದು ಕೆಳಗಡೆ ಬಂಡೆ, ಆ ಬಂಡೆ ಮೇಲೆ
ಮೂರು ಕಡೆಗೆ ಅಷ್ಟೇನ.
ಹ್ಞೂ
ಇದು ಇದು ನಾಲ್ಕು ಮೂಲೆಗೂ ಕೊಟ್ಟಿಲ್ಲ, ಮೂರು ಕಡೆಗೆ ಮಾಸ್ಟರ್ ಅಷ್ಟೇ ಅಲ್ಲೇನಪ್ಪ?
ಹ್ಞೂ
ಹಾಂ ಐದು ಜನ ಮಲಿಕೊಂಬಷ್ಟು ಜಾಗ ಐತೆ ಅದ್ರ ಅಡಿ ಅಡಿಯಲ್ಲಿ.
ಹ್ಞೂ ಅಡೆಯಲ್ಲಿ
ಹ್ಞೂ
ಹಾಂ ಹಾಂ
ಇಷ್ಟಿಷ್ಟುದ್ದ ಎಲ್ಲ ಏಕ ಬಂಡೆ ಹೊಡಿಯಕ್ ಬಂದವ್ರಿ.
ಹ್ಞೂ
ಬಂಡೆ ಹೊಡ್ಯಕ್ ಬಂದ್ರ ಕಲ್ಲು ಹೊಡಿ ಎತ್ತಕ್ ಬಂದವ್ರಿ, ಎತ್ತಕ್ ಬಿಟ್ಟಿಲ್ಲ
ಹಾಂ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹಾಂ
ಹಂಗಿ.
ಹ್ಞೂ
ಅಲ್ಲಿ ಯಾರನ್ನೂ ಒಟ್ಟಿಗೆ ಏನ್ಕು ಕೆಲ್ಸ, ಅದನ್ನ ಬಂಡೆ ಹೊಡಿಬೇಕು ಅಂತ ಎಷ್ಟೋ ದಿನ ಬಂದು ಎಲ್ಲ ಅಲ್ಲಿ ಹೆಜ್ಜೆ ಒಯ್ದವ್ರು, ಹೋಗಿ ನೋಡ್ಕೊ ಹೋಗಿ.
ಹಾಂ ಏನೇ ಬರಲಿ
ಆಮೇಲೆ ಇಷ್ಟಿಷ್ಟ ಉಳ್ ಉಟ್ಕಲ್ ಇಷ್ಟಿಷ್ಟ ಇಕ್ಕವ್ರೆ, ಅದು ಸಹ ಬಿದ್ದಿಲ್ಲ. ಹಂಗೆ ಐತೆ.
ಹ್ಞೂ ಇಷ್ಟು ಕಲ್ಲು ದೊಡ್ಡದಾವು, ಇಷ್ಟಿಷ್ಟ ಕಲ್ಲು.
ಆಶ್ಚರ್ಯ ನೋಡಿರಿ, ಜೋಡ್ಸಿರ ಚಕ್ಕೆ ಚಕ್ಕೆ ಕಲ್ಲು ಜೋಡ್ಸಿರೋ ಬಿದ್ದಿಲ್ಲ.
ನೋಡು,
ಅವು ಪುಡಿ.
ಈ ಜನರೇಷನ್ ಮಾತ್ರ ನೂರ್ ಜನ ಬಂದ್ರು ಎತ್ತಕ್ಕಾಗಲ್ಲ ಅದ.
ಭೀಮ ಅಲ್ಲಣ್ಣ, ಅವಾಗ
ಟ್ಯಾಕ್ಟ್ರಿಗೆ ತಕ್ಕಲ್ಲ ಐವತ್ತು ಜನ ಬಂದರು.
ಹ್ಮ್
ಧರ್ಮರಾಯ ಅಲ್ಲ ಭೀಮ್ ಏನ್ರ ಒಟ್ಟು ಬಲ ಭೀಮ್ನ ಅವತ್ತಿನ ಕಾಲದಾಗೆ
ಬಲ್ಬ ಐದ್ ಜನ. ಅದಕ್ಕೆ ಅದನ್ನ ಪಾಂಡವ್ರ ಬಂಡೆ ಅಂತ ಹೇಳಿ ಹೆಸರುವಾಸಿ ಐತೆ.
ಹಾಂ
ಅಲ್ಲಪ್ಪ.
ಇವತ್ತಿನವರೆಗೂ ಒಂದ್ ಏನ್ ಕಲ್ಲು ಕೀಳ್ಸಕ್ಕೂ ಬಿಡಲ್ಲ, ಇಷ್ಟಾಗಲ್ಲ ಚಕ್ಕೆ ಅಷ್ಟು ಕಲ್ಲು ಕಿತ್ತಿಲ್ಲ.
ಅಲ್ಲ, ಅಲ್ಲಿ ಏನೋ ಸತ್ಯ ಐತ ಗೊತ್ತಿಲ್ಲ.
ಹ್ಮ್
ಭೀಮನಣ್ಣ, ಭೀಮ ಭೀಮ ಅಂತ ಯಾಕೆ ಹೆಸರು ಕೊಟ್ಟಾರ ಇವಾಗ?
ಹ್ಮ್
ಅದಕ್ಕೋಸ್ಕರ ಅವನು ಮೊದ್ಲು ಹತ್ತ ಶಕ್ತಿಶಾಲಿ ಭೀಮ.
ಶಕ್ತಿಶಾಲಿ
ಅವರೆಲ್ಲ ಇನ್ನು ನಾಲ್ಯಾರೆಲ್ಲ ಇನ್ನು ಸಹೋದರೆಲ್ಲ ಮೂವರು ಸಹೋದರೆಲ್ಲನ ಐದು ಜನನು ಸೇರಿ ಅದನ್ನ ಎತ್ತಿಕ್ಕಿರೋದು.
ಅಂದ್ರೆ ಅಷ್ಟು ಹೆಸರುವಾಸಿ ಆಯ್ತ.
ಈಗ ಹೆಂಗಸುಗಳಲ್ಲೇ ಬಟ್ಟೆ ಹಿಂಡಕ್ಕೆ ಎಲ್ಲಿ ಹೋಯ್ತು ಅಂತ ಕೆಲವ್ರು ಕೇಳಿದ್ರೆ, ಏ ಪಾಂಡವ ಬಂಡೆ ಅಂತ ಕೊಯ್ದು ಹಾಕಿ ಬಟ್ಟೆ ಹಿಂಡಾಕಿ ಹೆಂಗಸು ಹೇಳೋದು ಅಷ್ಟೇನಾ.
ಆ ಪಾಂಡವ್ರ ಬಂಡೆ ತಕ್ಕೆ ಅಂತಲೇ ಹೆಸರು ಅದು ಅಷ್ಟೇ.
ಹಾಂ
ನೋಡ್ರಿ, ಈಗ ಈಗ ಹಳ್ಳ ದಾಟ್ಬಿಟ್ಟು ಆ ಪಾಂಡವರ ಬಂಡೆಗೆ ಹೋಗ್ಬೇಕು. ಇಂಥ ವಿಡಿಯೋ ನಾನು ಲೈಫಲ್ಲೇ ಮಾಡಿಲ್ಲ. ಫಾರ್ the first time ಇಂಥ ಸಾಹಸ ಮಾಡ್ತಿರೋದು. ಈಗ ನಮ್ಗೇನು ಅಂತಂದರೆ ಯಜಮಾನ್ ಕರ್ಕೊಂಡು ಹೋಗ್ತಾರೆ ಆ ಜಾಗಕ್ಕೆ ಹೋಗೋದು. ಈಗ ಬನ್ನಿ ಹೋಗೋಣ.
ನಮ್ಮ ಪ್ಯಾಂಟು ಇಲ್ಲಿಗೆಲ್ಲ ನೆಂದು ಹೋಗಿದೆ. ಈಗ ಯಜಮಾನ್ರು ಪಂಚೆ ಹೊಡ್ಕೊಂಬಂದಾರ, ಸರಿ ಹೋಯ್ತು. ನಮ್ಮದು ಪ್ಯಾಂಟ್ ನೆಂದೋಗಿದೆ. ಮತ್ತೆ ಶೂ ಪ್ಯಾಂಟು ಎತ್ಕೊಂಡ್ಬಿಟ್ಟ ಅವನು, ಪರವಾಗಿಲ್ಲ, ಐಡಿಯಾ ಯೂಸ್ ಮಾಡೋನೆ. ನಮ್ಮ ಪ್ಯಾಂಟು ಇಲ್ಲಿಗೆ ನೆಂದೋಗಿದೆ. ಒಂದು ಹೊಸ ಅನ್ವೇಷಣೆ ಇದು. ನಿಜವಾಗ್ಲೂ ಕೂಡ ನಂಗೆ ಕ್ರೇಜಿ ಅನಿಸ್ತಾ ಐತೆ. ಸೂಪರ್, ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ, ನೀವು ಕೂಡ ಎಂಜಾಯ್ ಮಾಡ್ತೀರಾ ಅನ್ಕೊಂತೀನಿ. ಬನ್ನಿ ಈಗ ಹೋಗೋಣ ಅವ್ರ ಜೊತೆಗೆ.
ಅಲ್ಲಿಗೆ ಎಲ್ಲ ಅದನ್ನು ಕೆಡಿ ಬಿಡೋಣ ಅಂತ ಹೋಗ್ಯವ್ರಿ.
ಓಹೋ ಹೋ. ಆ್ಯಕ್ಚುಲಿ ಸ್ನೇಹಿತರೆ, ಇದನ್ನೇನಂದರೆ ಇದನ್ನು ಡೆಮಾಲಿಷ್ ಮಾಡಕ್ಕೆ ನೋಡಿದ್ದಾರೆ. ಬಟ್ ನೋಡಿ ಅಲ್ಲಿಗಾನ ಹೋಗ್ಬಿಟ್ಟು ಏನು ಮಾಡಿದ್ದಾರೆ ಅಂದ್ರೆ ಬಂಡೆ ಕೂಡ ಚೆನ್ನಾಗಿದೆ ಅಲ್ಲಿ, ಬಟ್ ಏನೋ ಗೊತ್ತಿಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ಅದನ್ನು.
ಹಾಂ, ಈಗ ಎಲ್ಲ ಉಳಿಪೆಟ್ಟು ಇಲ್ಲಿಗೆಲ್ಲ ಹೊಡೆದವ್ರಿ.
ಇಲ್ಲೆಲ್ಲ ಉಳಿಪೇಟೆಲ್ಲ ಬಿದ್ದಾವಲ್ಲ ಇಲ್ಲಿ ನೋಡಿ ಇಲ್ಲೆಲ್ಲ. ಹಾಂ ಹಾಂ
ಇದನ್ನ ಕೆಡವಿ ಬಂಡೆ ಚೆನ್ನಾಗೈತೆ ಅಂತೇಳಿ ತೆಗಿಯಕ್ಕೆ ಹೋಗ್ಯವ್ರಿ, ಆಗಿಲ್ಲ.
ಹ್ಞೂ ಹ್ಞೂ
ಅಲ್ಲಿಗೇನ ನಿಲ್ಸ್ಯವ್ರಿ. ಹಂಗಾಗಿ ಹಾಂ
ಇದೇ ಪಾಂಡವರ ಬಂಡೆ. ಏನಿದು ಹೆಂಗ್ ಅಲ್ಲ, ಇದು ಹೆಂಗೆ ಅಲ್ಲ, ಇದು ಹೆಂಗೆ ಎತ್ತಿಕ್ಕಿ ಹೆಂಗ್ ಆಗಿರ್ಬೇಕಿದು ಅಂತ ಇದು.
ನೋಡು, ಈ ಕಲ್ಲು ನೋಡಿ ಅಲ್ಲಿ ಎಷ್ಟೇ ದಪ್ಪನೂ ಇಲ್ಲ. ಆ ಈ ಕಲ್ಲು ಹೊಡಿಬೇಕಾಯ್ತು ಈ ವಜನ್ಗೆ, ಜಾನೆ ದಪ್ಪನೂ ಇಲ್ಲ.
ಹಾಂ ಹೌದು.
ಈಗ ನೋಡಿ, ಈ ಮಗ್ಲಿಗೆ ಕೊಟ್ಟೆ ಇಲ್ಲಿ ಕಲ್ಲ
ಹ್ಞೂ, ಮೂರೇ ಇದು ಮೂರು ಭಾಗ ಅಷ್ಟೇ.
ಮೂರು ಭಾಗ. ಇಲ್ಲಿ ಹೋಗಕ್ಕೆ ಬಾಗ್ಲು ನಂಗೆ ಬಿಟ್ಕೊಂಡು ಈಗ ನೋಡಿ ಇಷ್ಟಿಷ್ಟೇ ಕಲ್ಲು ಕೊಟ್ರದು.
ಹಾಂ ಹ್ಞೂ ಅಂದರೆ ಇದೆಲ್ಲ ಅವತ್ತು ಆಗನೇ ಇಕ್ಕಿರೋ ಕಲ್ಲಿದು.
ಆಗಿನ ಕಾಲದಾಗ ಇಕ್ಕಿ ಎತ್ತಿಕ್ಕಿರೋದೇನ.
ಹಾಂ
ಹ್ಞೂ, ಆ ಪಾಂಡವರು ಎತ್ತಿಕ್ಕಿದ್ದು ಅಂತೇಳಿ ತಿರ್ಗಿನ ಯಾರು ಇದನ್ನ ತೆಗಿಯಕ್ಕೂ ಹೋಗಿಲ್ಲ, ತಿರ್ಗಿಕ್ಕಕ್ಕೂ ಹೋಗಿಲ್ಲ.
ಹಾಂ ಹ್ಞೂ
ಪಾಂಡವರು ಅಂದರೆ ಎಲ್ಲ ಐದು ಜನನು ವನವಾಸ ಬಂದಿದ್ರು.
ಹಾಂ
ಅವ್ರ ಜೊತೆಗೆ ದ್ರೌಪದಿನೂ ಬಂದು ಐದು ಜನನು ಪ ಭೀಮ, ಅರ್ಜುನ, ನಕುಲ, ಸಹದೇವ, ಧರ್ಮರಾಯ, ದ್ರೌಪದಿ ಎಲ್ಲ ವನವಾಸ ಮಾಡಿ ಇಲ್ಲಿ ಮಲಿಕೊಂಡು ಹೋಗಿರೋ ಜಾಗ ಇದು.
ಹ್ಞೂ ಹ್ಞೂ
ಹ್ಞೂ, ಅವರು ಪಾಂಡವರು ಅಂತಂದರೆ ಐದು ಜನ, ಐದು ಜನಕ್ಕೂ ಒಬ್ಬಳು ಹೆಂಡತಿ ದ್ರೌಪದಿ.
ಹ್ಞೂ ಐದು ಜನ ಮಲಗ್ಬೋದು ಇದು.
ಹ್ಞೂ, ಮಲಗ್ಬೋದು ಹೇಳ್ರಿ.
ಮಲಗ್ಬೋದು. ಈಗ ಏನು ಗೊತ್ತಾ, ಉದ್ದುದ್ದಾಗುತ್ತೆ ಹೆಂಗೆ ಗೊತ್ತಿಲ್ಲ, ಅಡ್ಡಡ್ಡ ಬೇಕಾದ್ರೆ ಮಲಗ್ಬೋದು ಅನ್ಸುತ್ತೆ.
ಹ್ಞೂ, ಐದು ಜನನು ಮಲಿಕೆ ಮಕೆನ ಅಡ್ಡ ಅಡ್ಡ ಮನಿಕೆಬೋದು ಐದು ಜನನು.
ಹ್ಞೂ ಹಿಂಗೂ ಮಲಗ್ಬೋದು ಬೇಕಾದ್ರೆ, ಹಿಂಗಿಂಗು ಎರಡು ಹೆಂಗ್ ಬೇಕಾದ್ರೂ ಮಲಗ್ಬೋದಲ್ವ ಐದು ಜನ.
ಯಾ ಹೆಂಗ್ ಬೇಕಾದ್ರೂ ಮಲಗ್ಬೋದು.
ಐದು ಜನ ಮಲಗ್ಬೋದು.
ಅರ್ವ ಐತೆ ಬಂಡಿ.
ಹ್ಞೂ ಅರವೈತೆ ಬಂಡೆ. ಹೌದು, ಇಲ್ಲೇ ಗೊತ್ತಾಗುತ್ತಲ್ಲ ನೋಡಿ.
ಹ್ಞೂ ಹ್ಞೂ
ಈಗ ಒಂದು ಎರಡು ಮೂರು ಹಿಂಗೂ ಮಲಗ್ಬೋದು, ಹಿಂಗ್ ಮ ಹಿಂಗೂ ಮಲಗ್ಬೋದು ಬೇಕಾದ್ರೆ ಅಡ್ಡಡ್ಡ.
ಹ್ಞೂ, ಹಿಂಗೆ ಮಲಗಿರೂ ಐದು ಜನಕ್ಕೆ ಹಾಕೈತಿ, ಹಿಂಗೆ ಮಲಗಿರು ಐದು ಜನಕ್ಕೆ ಹಾಕೈತಿ.
ಹಾಂ ಹೌದು.
ಹ್ಞೂ, ನಾ ಹೇಳಲಿಲ್ಲ, ಐವತ್ತಲ್ಲ ನೂರು ಜನ ಎತ್ತಿಕ್ಕಿರು ಇವತ್ತು ಸ್ಕ್ರೀನಿಗೆ ಎತ್ತಬೇಕು ಅಂದ್ರೂ ಕಷ್ಟ ಇದು.
ಹ್ಞೂ ಸ್ನೇಹಿತರೆ, ನಾನು ನಿಜವಾಗ್ಲೂ ಏನೋ ಅಂತಂದರೆ ಇಷ್ಟು ದೊಡ್ಡ ಕಲ್ಲನ್ನ ಯಾವ ಥರ ಗ್ರಿಪ್ ಕೊಟ್ಟಾರ ನೀವು ನೋಡ್ರಿ ಎಂತ ನೋಡಿ.
ಆ ಕಲ್ಲು ನೋಡಿದ್ರೆ ಇಷ್ಟು ದಪ್ಪ ಅವ ಅಷ್ಟೇ.
ಈ ಎಷ್ಟು ಸಣ್ಣ ಇದೆ ಕಲ್ಲುಗಳು, ಆ ಕಡೆ ನೋಡಿ ಇನ್ನೂ ಸಣ್ಣ ಇದೆ ಕಲ್ಲು. ಇಷ್ಟು ದೊಡ್ಡ ಎಷ್ಟು ಟನ್ ಗಟ್ಟಲೆ ತೂಗ್ಬೋದು ಈ ಕಲ್ಲು.
ಹ್ಞೂ, ಎಷ್ಟು ಸೈಜ್ ಐತಿ ನೋಡಿ ಅಲ್ಲಿ.
ಹ್ಮ್
ಏನು ಇಲ್ಲ. ಅವತ್ತಿಗೆ ಭೀಮ ಒಬ್ಬ ಎತ್ತಿದ, ತಮ್ಗಳು ಕಲ್ಲು ಕೊಟ್ಟವ್ರೆ ಅಂತನ ಇಲ್ಲಿಂದಲೂ ಹೇಳ್ಕೊಂಬಂದ್ರು.
ಹಾಂ, ಆ ಪ್ರತೀತಿ ಮಾಹಿತಿ ಆ ಥರ ಇದೆ.
ಹ್ಞೂ ಹ್ಞೂ
ಹ್ಮ್ ಅಲ್ಲ, ನನಗೆ ನಿಜವಾಗ್ಲೂ ಅಲ್ಲೆಲ್ಲ ಕೇಳೋದಾದ್ಮೇಲೆ ಐವತ್ತು ಜನ ಅಂತಿದ್ರಲ್ವಾ, ಇಷ್ಟು ದಪ್ಪದ ಕಲ್ಲು ಅಷ್ಟು ಸಣ್ಣದಾಗೆ.
ಹ್ಞೂ ಹ್ಞೂ ನಾನು ಅಲ್ಲೇ ಹೇಳಲಿಲ್ಲ, ಐವತ್ತಲ್ಲ ನೂರು ಜನ ಬಂದ್ರು ಎತ್ತಕ್ಕೆ ಆಗಲ್ಲ ಇದನ್ನ.
ಅಯ್ಯಯ್ಯಪ್ಪ. ಹ್ಮ್
ಹ್ಞೂ, ಸ್ಕ್ರೀನ್ ತಂದ್ರೂ ಎತ್ತೋದು ಕಷ್ಟ, ಅರ್ವ ಐತಿ. ಹೋಗಿ ಈ ಥರ.
ಹಾಂ, ಬರ್ತಾರೆ ನೋಡಿ ಯಜಮಾನ್ರೆ. ಬನ್ನಿ ಬನ್ನಿ ಯಜಮಾನ್ರೆ, ಹಂಗೆ ನೀವು ಬನ್ನಿ.
ಹ್ಞೂ,
ಸ್ನೇಹಿತರೆ, ಈಗ ನಾವು ಶತಮಾನಗಳು ನಮ್ಮ ಪಾಂಡವರ ಕಾಲಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ತೀರು ತೂರೋಣ. ಅಯ್ಯಪ್ಪ ಅಯ್ಯಪ್ಪ.
ಇಲ್ಲೇ ಒಂದು ಸ್ವಲ್ಪ ಈ ತಲೆನ ಎತ್ತರ ಇರೋದಕ್ಕೆ ಇಲ್ಲಿ ಹ್ಞೂ ಇಲ್ಲೊಂಥರ ಹಿಂಗೆ ಅಡ್ಮನಿಕೆಬಹುದು.
ಹ್ಮ್
ಹ್ಞೂ
ಅಂದ್ರೆ ಏನು ಅಂತಂದ್ರೆ ಮಲಗ್ಬೋದು ಆರಾಮಾಗಿ. ಬನ್ನಿ ಯಜಮಾನ್ರೆ, ಹಂಗೆ ನೀವು.
ಹ್ಞೂ, ಮಲಗ್ಬೋದು ಅಷ್ಟೇ.
ಹಾ, ಇಲ್ಲ ಯಜಮಾನ್ರೆ, ಆರಾಮ ಮಲ್ಕೊಂಬೋದು.
ಹ್ಞೂ, ಮಲಗ್ಬೋದು.
ಮಳೆ ಗಿಳೆ ಬಂದರೂ ಕೂಡ ಏನು ತೊಂದರೆ ಇಲ್ಲ ಸ್ನೇಹಿತರೆ, ಆರಾಮ ಮಲಗ್ಬೋದು.
ಹ್ಞೂ, ನೀನು ಎಂತ ಮಾಡೋದು ನೆನೆಯಲ್ಲ.
ಏನ್ ನೆನೆಯಲ್ಲ ಈ ಬಂಡೆ ಸರಿಯಾಗಿ. ಯಪ್ಪ ಸಖತ್ತಾಗೈತೆ,
ಅಂದರೆ ಎದುರು ಎಲ್ಲಿ ಮೇಲೆ ಬೀಳೋದೈತ ನಮಗೆ ಭಯ.
ಭಯ ಆಗುತ್ತೆ ಅಷ್ಟೇ.
ಕಲ್ಲು ಕಲ್ಲು ಸಣ್ಣ ಕಲ್ಲು.
ಅಯ್ಯಪ್ಪ, ಈಗ ಅವತ್ತಿಂದ ಅಳ್ಳಾಡಿದ್ದು ಇವಾಗ ಅಳ್ಳಾಡುತ್ತೆ ಅನ್ನೋದು ಏನು ಗ್ಯಾರಂಟಿ ಇದು ಸ್ನೇಹಿತರೆ.
ಹ್ಞೂ, ಎಷ್ಟು ವರ್ಷ ಆಯ್ತಾ, ಎಷ್ಟು ಶತಮಾನ ಕಳೆದೈತ.
ಹೌದು ಸ್ನೇಹಿತರೆ, ನಾವು ಮತ್ತು ಯಜಮಾನ್ರು ಈಗ ಶತಮಾನಗಳ ಹಿಂದಕ್ಕೆ ನಾವು ಹೋಗಿದ್ದೀವಿ. ಪಾಂಡವರು ತಂಗಿದ್ದಾರೆ, ಈಗ ನಾವಿಬ್ಬರು ತಂಗಿದ್ದೀವಿ ಇಲ್ಲಿ. ನಿಜವಾಗ್ಲೂ ಏನು ಅಂತಂದರೆ ತು ಮತ್ತೆ ಏನು ಗೊತ್ತಾ, ಇಲ್ಲಿ ಅಂತ ಚಳಿಗಿಳಿ ಏನೂ ಆಗ್ತಾ ಇಲ್ಲ, ಗಾಳಿನೂ ಜಾಸ್ತಿ ಬರ್ತಾ ಇಲ್ಲ ಅಲ್ವಾ?
ಇಲ್ಲ ಇಲ್ಲ, ಚಳಿ ಏನಿರಲ್ಲ.
ಹಾಂ, ಆದರೆ ಮಾತ್ರ ಏನು ಅಂತಂದರೆ ಒಂದು ಒಳ್ಳೆ ಸಖತ್ತಾಗೈತೆ ಫೀಲಿಂಗ್ ಮಾತ್ರ ಇಲ್ಲಿ, ಚೆನ್ನಾಗಿದೆ. ಯಜಮಾನ್ರೆ, ನಿಮ್ಗೆ ಹೆಂಗೆ ಅನ್ನಿಸ್ತೈತೆ?
ಹ್ಞೂ, ನಮ್ದು ಇದು ಏನಿಲ್ಲ, ಮಾಮೂಲಿ. ಇಲ್ಲಿಗಾಲೆ ನಾವು ಇಲ್ಲಿಗಾಲೆ ಎಷ್ಟು ವರ್ಷದಿಂದಲೂ ಹಿಂಗೆ ಮಳೆ ಬಂತು ಅಂದರೆ ಇದ್ರಡ್ಯಾಗ ತೂರ್ಕೊಂಬವು.
ಹಾಂ ಹಾಂ
ಇಲ್ಲೇ ನಾ ಎಲ್ಲ ನಾ ಭತ್ತ ಕಡ್ಲೆಕಾಯಿ ಎಲ್ಲ ಬಡಿಯವಲ್ಲ.
ಹಾಂ
ಹಿಂಗೆ ಮಳೆ ಬಂತು ಅಂದ್ರೆ ಇದ್ರಡ್ಯಾಗ ತೂರ್ಕೊಂಡು ಹಿಂಗೆ ಮನೆ ಕೆಮ್ಮವು ನಾವು.
ಹಾಂ
ಅಂದ್ರೆ ಆ ಸೈಡ್ಗೆ ಎಲ್ಲನೂ ಅಷ್ಟ ಅಡ್ಯಾಗ ನೀರು ಬರ್ದಂಗೆ ಸೈಡ್ಗೆ ಹಿಂಗೆ ದಪ್ಪನಾಗ ಮಣ್ಣು ತಂದು ಒಯ್ಯವು.
ಹಾಂ ಹ್ಞೂ
ಆ ನೀರು ಹಂಗೆ ಹೋಗ್ಬೇಕು, ನಮ್ಮ ಮಡ್ಯಾಗ ಬರಬಾರ್ದು.
ಹ್ಞೂ
ಆ ಥರ ಮಾಡ್ಕೊಂಡು ಇದ್ರಡ್ಯಾಗ ತೂರ್ಕೊಂಡು ಮನೆ ಕೆಮ್ಮೆವು.
ಹ್ಞೂ ನೋಡಿ, ಪಾಂಡವರು ಬಂಡೆ ಒಳಗೆ ನಾವೇನು ಮಾಡಿದ್ದೀವಿ ಅಂದರೆ ಮನೆ ಕಂಡಿದ್ದೀವಿ. ಇಂಥ ಸೌಭಾಗ್ಯ ನಮಗೆ ಒದಗಿ ಬಂದಿದೆ. ತುಂಬಾ ತುಂಬ ಖುಷಿ ಆಗ್ತಾ ಇದೆ.
ನೋಡಿ ಸ್ನೇಹಿತರೆ, ನೋಡಿ ಇದು ಶತಮಾನ ಕಳೆದೋಗ್ಬಿಟ್ಟೈತೆ. ಅದು ಎಷ್ಟು ಶತಮಾನನ ಗೊತ್ತಿಲ್ಲ ದೇವರಣೆಗೂ. ಇಲ್ಲಿ ಇನ್ನೂ ಹತ್ರಕ್ಕೆ ಬಾ. ಇಲ್ಲಿ ಈ ಕಲ್ಲಿಗೆ ಇಲ್ಲಿ ನೋಡಿ ಚಕ್ಕೆ ಕೊಟ್ಟವ್ರು ನೋಡಿ, ಇದೊಂದು ಚಕ್ಕೆ ಕಲ್ಲು ಇವತ್ತಿಗೂ ಐತೆ. ಅವರು ನಾನು ಅಲ್ಲಿ ಮಾಹಿತಿಗೆ ಹೇಳ್ಬೇಕಾದ್ರೆ ಹೇಳ್ತಿದ್ರು ಅವರು. ನೋಡಿ ಇಷ್ಟೇ ಸಣ್ಣ ಕಲ್ಲು, ಇಷ್ಟು ಸಣ್ಣ ಕಲ್ಲು. ಆಮೇಲೆ ಇಲ್ಲೊಂದು ದೊಡ್ಡ ಕಲ್ಲು ಕಟ್ಟವ್ರೆ. ಇದು ಎಷ್ಟು ದೊಡ್ಡದಾಗೈತೆ ಅಂತಂದರೆ ಹಂಗೆ ತೋರ್ಸಪ್ಪ ಇದು ಹೆಂಗೆ ಎಷ್ಟು ದೊಡ್ಡ ಬಂಡೆ ಅಂತೇಳಿ,
ಈ ಕಡೆಗೆ ನೋಡು, ಇದು ದಪ್ಪ ಇರೋದು ನೋಡಿ ಎಷ್ಟು ಅರ್ವ ಇರೋದ ಅಲ್ಲ, ದಪ್ಪ ಎಷ್ಟು ದಪ್ಪ ಐತಿ.
ಎಷ್ಟು ದಪ್ಪದ ಬಂಡೆ ಇದು. ನಮ್ಮ ಭಾಗದಲ್ಲಿರೋದು ಒಂದು ಎಮ್ಮೆ ಅಲ್ವಾ ಇದು?
ಹ್ಞೂ
ನಿಜವಾಗ್ಲೂ ಎಷ್ಟು ದಪ್ಪ ಕಲ್ಲಿದು. ಹ್ಞೂ ಸೋಜಿಗ ಸೋಜಿಗ ಇದೊಂದು. ಏನಪ್ಪ ಇದು ಒಂಥರ ನಮಗೂ ಕೂಡ ಇದು <laughs> ಕೆಲವೊಂದು ಬೇರ್ಸಕ್ಕಾಗಲ್ಲ ಅಂತಾರಲ್ಲ, ಹಂಗೆ ಕಾಣ್ತಾ ಇದೆ ಇದು.
ಹ್ಞೂ
ನೋಡಿ ಸ್ನೇಹಿತರೆ, ಇದೇನು ಅಂತಂದರೆ ಇದಿಷ್ಟು ಕೂಡ ಇನ್ಫಾರ್ಮೇಷನ್ ಏನು ಅಂತಂದರೆ ಪಾಂಡವರ ಕಲ್ಲು ಇದು ನಮ್ಮ ದೊಡ್ಡ ಸಿಬಿ ಹತ್ರ ಬರುತ್ತೆ. ಇದಿಷ್ಟು ಕೂಡ ರಂಗನಾಥಪ್ಪ ಅವ್ರ ಪಾಪ ಅವ್ರ ಮನೆ ಹತ್ರಕ್ಕೆ ಹೋಗಿದ್ದೆ. ನಿಮ್ಮ ನಿಮ್ಮ ಜಮೀನು ಇಲ್ಲೇನಾ?
ಹ್ಞೂ ಇದೇ ಜಮೀನು ಇದೆಲ್ಲ ನಮ್ದೇನ.
ಇದೆಲ್ಲ.
ಅವರೇ ಓನರು. ಅವ್ರ ಹೊಲದಲ್ಲಿ ಏನು ಅಂತಂದರೆ ಈ ಪಾಂಡವ್ರ ಕಲ್ಲಿರೋ ಅಂಥದ್ದು. ನಮಗೆ ನಿಜವಾಗ್ಲೂ ಕೂಡ ಅವ್ರ ಮನೆಯಿಂದ ಈ ಹಳ್ಳ ದಾಟಿಸ್ಕೊಂಬಂದ್ಬಿಟ್ಟು ನಮಗೇನು ಅಂದರೆ ಮಾಹಿತಿ ಕೊಟ್ಟಾರ ಅವ್ರಿಗೆ. ನಮ್ಮ ಚಾನಲ್ನ ಪರವಾಗಿ ಅವ್ರಿಗೆ ಧನ್ಯವಾದಗಳು ಯಜಮಾನ್ರೆ ನಿಮಗೆ. Thank you.
ಹಾಂ, thank you thank you.
ಮಾಹಿತಿ ಎಲ್ಲ ಪಾಪ ಕರ್ಕೊಂಬಂದು ರೂಟ್ ತೋರ್ಸಿಕ್ಕೆ ನಿಮಗೆಲ್ಲ ನಿಜವಾಗ್ಲೂ ಕೂಡ ಧನ್ಯವಾದಗಳು. ನೀವು ಯಾರನ್ನ ನಮ್ಮ ಭಾಗದಲ್ಲಿ ಇದು ನೋಡಲೇಬೇಕು ಅಂತಂದರೆ ದೊಡ್ಡ ಸಿಬಿ ಬಂದ್ಬಿಟ್ಟು ಹಳ್ಳ ದಾಟ್ಬಿಟ್ಟು ಈ ಕಡೆ ಬರಬೇಕಾಗುತ್ತೆ. ನೀವು ಅಲ್ಲಿ ಯಾರೇ ದೊಡ್ಡ ಸಿಬಿ ಕೇಳಿದ್ರು ಕೂಡ ನಿಮಗೆ ಪಾಂಡವ್ರ ಬಂಡೆ ಅಂದರೆ ಹೇಳೇ ಹೇಳ್ತಾರೆ.
ಹ್ಞೂ, ಪಾಂಡವ್ರ ಬಂಡೆ ಆದ್ರೆ ದಾರಿನೂ ತೋರಿಸ್ತದೆ.
ಇಡೀ ಊ ದಾರಿನೂ ತೋರಿಸ್ತಾರೆ. ಯಾರ ಸಾಧ್ಯವರೇ ಬೇಕು ಕರ್ಕೊಂಬಂದ್ರು ಕರ್ಕೊಂಬರ್ತಾರೆ.
ಹ್ಞೂ,
ನೀವು ಆರಾಮ ಬರ್ಬೋದು ನೋಡ್ರಿ. ನನಗೆ ನಿಜವಾಗ್ಲೂ ಅದು ಏನೋ ಗೊತ್ತಿಲ್ಲ, ಇದು ಒಂದು ಒಳ್ಳೆ ಇದು ಬಂಡೆ ನೋಡಿ ನನಗೆ ಒಂದು ಒಳ್ಳೆ ಪ್ರವಾಸ ಸ್ಥಳ ಸಮಥಿಂಗ್ ಏನೋ ಒಂಥರ ನನಗೆ ತುಂಬ ಖುಷಿ ಆಯಿತು. ಅದರೊಳಗೆಲ್ಲ ಅಡೆ ಕೂತ್ಕೊಂಡಿದ್ದು ಮಲಗಿದ್ದು ನಾನು ತುಂಬ ಗತವೈಭವಕ್ಕೆ ಹೋದೆ ಅನಿಸ್ತು. ತುಂಬ ಖುಷಿ ಆಯಿತು. ನೀವು ಬನ್ನಿ ಒಂದ್ಸತಿ ಭೇಟಿ ಮಾಡಿ.
ಇನ್ನೇನು ಈ ಬಂಡೆ ಬುಡ್ದಾಗ ಹೇಮಾವತಿ ನೀರು ಹೋಗ್ತೈತಿ.
ಹಾಂ, ಇಲ್ಲಿ ನೋಡಿ ಸ್ನೇಹಿತರೆ, ಜೊತೆಗೆ ಏನು ಅಂತಂದರೆ ನಿಮ್ಗೆ ಇಲ್ಲಿ ಹೇಮಾವತಿ ನೀರು ಹೋಗ್ತಾ ಇದೆ. ಇಲ್ಲಿ ಇಲ್ಲಿ ಹ್ಞೂ ಇಲ್ಲಿ ಹೇಮಾವತಿ ಹೋಗುತ್ತೆ. ಇದು ಹೋದ್ರ ಪಕ್ಕದಲ್ಲೇ ಇದು ಬಂಡೆ, ಬಂಡೆ ಮೇಲೆ ಪಾಂಡವ್ರ ಬಂಡೆ ನೋಡಿ. ಇಲ್ಲಿ ಯಾರನ್ನ ಬಂದರೆ ಬೇಕಾದ್ರೆ ಆರಾಮಾಗಿ ಅಲ್ವಾ ಒಳ್ಳೆ ಊಟ ಗೀಟ ತಂದ್ಬಿಟ್ರೆ ತಿನ್ಕೊಂಡು ಒಳ್ಳೆ ಇದು ಮಾಡ್ಕೊಂಡು ಹೋಗ್ಬೋದು.
ಓ, ಒಳ್ಳೆ ಪ್ರವಾಸ ಮಾಡ್ದಂಗೆ.
ಪ್ರವಾಸ ಒಳ್ಳೆ ಪ್ರವಾಸಿ ಸ್ಥಳನೂ ಅಂತಲೂ ಕೂಡ ಹೇಳ್ಬೋದು.
ಹಾಂ ಹಾಂ.
ಅಷ್ಟು ಚೆನ್ನಾಗಿದೆ.